ಆಕಾಶವಾಣಿ ಹಾಸನ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ.
ಕೇಳಿ ಮಲೆನಾಡಿನ ಚಿತ್ರಣಗಳನ್ನು ಪೋಣಿಸಿರುವ ಗ್ರಾಮಾಯಣ ಪುಸ್ತಕದ ನಿರೂಪಣೆ.
ಈ ಕುಡುಕರನ್ನೆಲ್ಲ ಇಂಜೆಕ್ಷನ್ ಕೊಟ್ಟು ಸಾಯಿಸ್ಬೇಕು ಮಾರಾಯ ಎಂದವನೇ ಹಿಂದೆ ಕುಳಿತಿದ್ದ ಬಾಬುವನ್ನು ಇಳಿಯಲು ಹೇಳಿ ತಾನೂ ಬೈಕಿನಿಂದ ಇಳಿದು ಸ್ಟ್ಯಾಂಡ್ ಹಾಕಲು ಸಮತಟ್ಟಿನ ನೆಲವನ್ನು ಹುಡುಕಲು ಯತ್ನಿಸುತ್ತಿದ್ದ ಶಂಕರ ಸರಿಯಾಗಿ ನೆಲ ಸಿಗದೆ ಮತ್ತಷ್ಟು ವ್ಯಗ್ರನಾಗುತ್ತಿದ್ದ. ಚರಂಡಿಗೆ ನಾಮಕಾವಸ್ಥೆಗೆ ಮುಚ್ಚಿದ್ದ ಆ ತಡಕಲು ಸಿಮೆಂಟ್ ಸ್ಲ್ಯಾಬುಗಳು ಸಣ್ಣ ಮಕ್ಕಳು ಸಹ ಒಮ್ಮೆ ನಿಂತಲ್ಲಿಂದ ನೆಗೆದು ಸ್ಲ್ಯಾಬಿನ ಮೇಲೆ ಕುಪ್ಪಳಿಸಿ ನಿಂತರೂ ಸಾಕು, ಹಳೆಯ ಅಲ್ಯೂಮಿನಿಯಂ ಪ್ಲೇಟ್ ಮುರಿದುಕೊಳ್ಳುವಂತೆ ಬುಸುಕ್ಕೆಂದು ಮುರಿದು ಬಗಾಲಾಗುತ್ತಿದ್ದವು. ಹಾಗೆ ಮುರಿದು ಚರಂಡಿಯೊಳಗೆ ಕ್ರಾಸು ಕ್ರಾಸಾಗಿ ಸಿಕ್ಕಾಕಿಕೊಂಡು ಮೇಲಿನಿಂದ ಹರಿದು ಬರುತ್ತಿದ್ದ ಗೊಚ್ಚೆ ಉಚ್ಚೆಗಳೆಲ್ಲ ಅಲ್ಲೇ ನಿಂತು ಅಸಹ್ಯದ ಪರಮಾವಧಿಯ ಉತ್ತುಂಗದಲ್ಲಿದ್ದ ಆ ಪವಿತ್ರ ಜಲೋದಕದಲ್ಲಿ ಮಾನ್ಯ ಮುತ್ತಣ್ಣನವರು ತಲೆಯಡಿಯಾಗಿ ಬಿದ್ದು ಸೊಂಟದವರೆಗೂ ಕಣ್ಮರೆಯಾಗಿದ್ದರು. ಏಳಲು ಪ್ರಯತ್ನಿಸಲು ಬಳಸಿದ್ದ ಬಲಗೈ ಹಾಗೂ ಹಸಿರು ಬಣ್ಣದ ಚಡ್ಡಿ ಮತ್ತದರ ನಂತರದ ಕಡ್ಡಿ ಕಾಲುಗಳೇ ಮಾನ್ಯ ಮುತ್ತಣ್ಣನವರ ಅಸ್ತಿತ್ವಕ್ಕೆ ಇದ್ದ ಪುರಾವೆ. ವಾರದ ಹಿಂದಷ್ಟೇ ವ್ಯಸನಮುಕ್ತಿ ಕೇಂದ್ರದಲ್ಲಿ ಕೋರ್ಸೊಂದನ್ನು ಯಶಸ್ವಿಯಾಗಿ ಮುಗಿಸಿಕೊಂಡು ಮನೆಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದ ಮುತ್ತಣ್ಣ ನಿನ್ನೆಯಷ್ಟೇ ಹಿಂಗೆ ಬಂದೆ ಈಗ ಬಂದೆ ಎಂದು BM ರಸ್ತೆಯ ಮಮತಾ ಬಾರಿನ ಕಡೆಗೆ ಪಾದಂಗೈದಿದ್ದರು. ರಾತ್ರಿ 10 ಆದರೂ ಮನೆಗೆ ಬಾರದಿದ್ದಾಗ ಹೆಂಡತಿ ಲಲಿತಾ ತನ್ನ ತಮ್ಮನಿಗೆ ಹೇಳಿ ಕಳಿಸಿ ಅಂತೂ ಇಂತೂ ಮುತ್ತಣ್ಣನ ಕರೆಂಟ್ ಲೊಕೇಶನ್ ಅನ್ನು ಹುಡುಕಿಸಿದ್ದಳು. ಇಬ್ಬರೂ ಸೇರಿ ಅಕ್ಕಪಕ್ಕದ ಸ್ಲ್ಯಾಬ್ಗಳನ್ನು ಸಡಿಲಗೊಳಿಸಿ ಆ ಹಸಿರು ಚಡ್ಡಿಯ ಮೇಲ್ಭಾಗದ ದೇಹವನ್ನು ಹೊರಗೆಳೆಯಲು ಯತ್ನಿಸುತ್ತಿದ್ದಾಗ ಶಂಕರನ ಭಾರಕ್ಕೆ ಬಲಭಾಗದ ಸ್ಲ್ಯಾಬು ಹಾಗೆಯೇ ನಿಧಾನವಾಗಿ ಸ್ಲೋ ಮೋಷನ್ನಿನಲ್ಲಿ ಮುರಿಯುತ್ತಾ ಚರಂಡಿಯೊಳಕ್ಕೆ ಇಳಿಯಿತು. ಬಾಬು ಹಿಡಿದೆತ್ತಿದ ಆ ಸ್ಲ್ಯಾಬು ಪುಣ್ಯಕ್ಕೆ ಕಟ್ಟಾಗದೆ ಹಾಗೆ ಪಕ್ಕದ ಮೋರಿಯ ಗೋಡೆಗೆ ಹೊರಗೆಸಲ್ಪಟ್ಟಿತು. ಅಲ್ಲೇ ನಡೆದು ಹೋಗುತ್ತಿದ್ದ ವೃದ್ಧರೊಬ್ಬರು ನಿಂತು ನನ್ನ ಸಹಾಯ ಏನಾದರೂ ಬೇಕಾ ಎಂದು ಕೇಳಿದರು. ಸಿಟ್ಟಿನಿಂದ ದುಸ ದುಸ ಎನ್ನುತ್ತಿದ್ದ ಶಂಕರ, ಇರಿ ಯಜಮಾನ್ರೆ, ಇವನನ್ನು ನಾವಿಬ್ಬರು ಸೇರಿ ಎತ್ತಕ್ಕಾಗದೇ ಇದ್ದರೆ ಸಹಾಯ ಮಾಡ್ರಂತೆ. ಇವನ್ ಕತೆ ಕೇಳಿದರೆ ಈತನನ್ನು ಎತ್ತೋದೇ ಬೇಡ ಅಂತೀರಿ ನೀವು. ಮುತ್ತು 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 ಬಾವ, ಎದ್ದಳ ಮಾರಾಯ, ನೀನು ಬಾಯಿಗೆ ಮಣ್ಣಾಕ ಎಂದು ಹಂಗು ಹಿಂಗು ಮಾಡಿ ಮಾನ್ಯ ಮುತ್ತಣ್ಣನವರ ಉಸಿರಾಡುತ್ತಿದ್ದ ಶರೀರವನ್ನು ಮೋರಿಗೊರಗಿಸಿ ಕೂರಿಸಿದರು. ಅಲ್ಲೇ ಹೋಗುತ್ತಿದ್ದ ಆಟೋ ಒಂದನ್ನು ಶೀಟಿ ಹೊಡೆದು ಕರೆದ ಬಾಬು ಈ ಮುಂಡೆಗಣ್ಣನ್ನ ಆಟೋ ರಿಕ್ಷಾದೊಳಗೆ ತುರುಕುವುದು ಹೇಗೆ ಎಂದು ಪ್ಲಾನ್ ಅಂಡ್ ಎಸ್ಟಿಮೇಟ್ ಮಾಡತೊಡಗಿದ್ದ. 6 ಅಡಿಗೂ ಮೀರಿದ ಪ್ರಜ್ಞೆ ತಪ್ಪಿದ ಈ ದೇಹವನ್ನು 1.5 ಅಡಿ ಅಗಲ 3 ಅಡಿ ಎತ್ತರದ ಪ್ರವೇಶವಿರುವ ರಿಕ್ಷಾದೊಳಗೆ ನುಗ್ಗಿಸಿ ಕೂರಿಸುವುದು ಹೇಗೆಂದು ಯೋಚಿಸುತ್ತಿದ್ದಾಗ ಆ ವೃದ್ಧರು ತಾವೇ ರಿಕ್ಷಾದೊಳಗೆ ನುಸುಳಿ, ನೀವಿಬ್ಬರು ಎತ್ತಿಕೊಡಿ, ನಾನು ಒಳಕ್ಕೆ ಎಳೆದುಕೊಳ್ತೀನಿ ಎಂದು ಹುರಿದುಂಬಿಸಿದರು. ಎತ್ತಲಾರದೆ ಎತ್ತಿ ಮುಲುಕಾಡುತ್ತಾ ಆ ಉದ್ದುದ್ದ ಕಾಲುಗಳನ್ನು ಮುರಿದು ಹೋದರೆ ಹೋಗಲಿ ಎಂದು ದಬ್ಬಾಯಿಸಿ ಮರದ ದಿಮ್ಮಿಯನ್ನು ನೂಕುವಂತೆ ನೂಕಿ ಪೂರ್ತಿ ನೂಕಲು ಆಗದೆ ಬೈಕಿನ ಕ್ಯಾರಿಯರಿಗೆ ಕಟ್ಟಿದ್ದ ಹಳದಿ ಪ್ಲಾಸ್ಟಿಕ್ ವೈರಿಂದ ಕಾಲುಗಳು ಹಾಗೂ ಆಟೋದ ಕಂಬಿಗಳನ್ನು ಸೇರಿಸಿ ಬಿಗಿದರು. ಆಟೋದ ಒಳಗೆ ಸಹಾಯ ಮಾಡಲು ಸೇರಿಕೊಂಡಿದ್ದ ಯಜಮಾನರು ಹೊರಗೆ ಬರಲು ಆಗದಂತೆ ರಿಕ್ಷಾದ ಆಚೆ ಬದಿಗೆ ಕಬ್ಬಿಣದ ಕಂಬಿಗಳನ್ನು ಟಾಕುಟೀಕಾಗಿ ವೆಲ್ಡಿಂಗ್ ಮಾಡಲಾಗಿತ್ತು. ಓಹೋಹೋಹೋ, ನಾನೆಂಗೆ ದಾಟ್ಕೊಳ್ಳೋದೀಗ, ನಾನು ಸಿಕ್ಕಾಕಿಕೊಂಡಲ್ಲ, ಏಯಪ್ಪ ಎಂತ ಮಾಡೋದೀಗ ಎಂದು ಆತಂಕದಿಂದ ಕೇಳಿದರು. ಬೈಕಿನ ಹಿಂಭಾಗದ ಸೀಟಿನಲ್ಲಿ ಕುಳಿತಿದ್ದ ಬಾಬು ಹಾಗೇ ರಿಕ್ಷಾದಡೆಗೆ ಬಾಗಿ, ಓ ಎಂತ ಮಾಡೋದೀಗ, ಮುತ್ತಣ್ಣನ ಮನೆ ಇಲ್ಲೇ ಪಕ್ಕದ ಬೀದಿಯಲ್ಲಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಶಂಕರನೇ ಬೈಕಲ್ಲಿ ನಿಮ್ಮನೆಗೆ ಬಿಡ್ತಾನೆ ಪ್ಲೀಸ್ ಎಂದು ಗೋಗರೆದ. ರಸ್ತೆ ಗುಂಡಿಗಳನ್ನು ತಪ್ಪಿಸುತ್ತಾ, ಗೊತ್ತು ಗುರಿಯಿಲ್ಲದೆ ಹಾಕಿದ್ದ ಹಂಪುಗಳನ್ನು ಹಾರಿಸುತ್ತಾ, ಮನಸ್ಸಿಗೆ ಬಂದಂತೆ ನುಸುಳುವ ಬೈಕ್ ಸವಾರರಿಂದ ತಪ್ಪಿಸಿಕೊಳ್ಳುತ್ತಾ 15 ನಿಮಿಷ ಸಾಗಿದ ರಿಕ್ಷಾ ಒಂದು ಸಾಧಾರಣ ಸಜ್ಜಿತ ಹಂಚಿನ ಮನೆಯ ಮುಂದೆ ನಿಂತಿತು. ಮನೆಯೊಳಗಿಂದ ಕಣ್ಣೀರು ಒರೆಸಿಕೊಳ್ಳುತ್ತಲೇ ಬಂದ ಲಲಿತಾ ಗಂಡನ ಕೈಕಾಲುಗಳನ್ನು ರಿಕ್ಷಾದ ಕಂಬಿಗಳಿಗೆ ಕಟ್ಟಿಹಾಕಿದ್ದನ್ನು ಕಂಡು ಇಡೀ ಬೀದಿಗೆ ಕೇಳಿಸುವಂತೆ ಗಟ್ಟಿಯಾಗಿ ರೋಧಿಸತೊಡಗಿದಳು. ರಿಕ್ಷಾದ ಒಳಗಿದ್ದ ವೃದ್ಧರು, ಏನಾಗಿಲ್ಲ ಸುಮ್ಮನಿರಮ್ಮ, ಬಿದ್ದಿದ್ದಕ್ಕೆ ಒಂದಷ್ಟು ಗಾಯ ಆಗಿದೆ ಅಷ್ಟೇ, ರಿಕ್ಷಾದ ಚಿಕ್ಕ ಜಾಗದಲ್ಲಿ ಎಚ್ಚರ ತಪ್ಪಿದವರನ್ನು ಕೂರಿಸಲು ಅಥವಾ ಮಲಗಿಸಲು ಆಗದ್ದರಿಂದ ಬೀಳದಿರಲೆಂದು ಸೇಫ್ಟಿಗೆ ಕಟ್ಟಿದ್ದಾರೆ, ಕಟ್ಟು ಬಿಚ್ಚಲು ಹೇಳು ಎಂದರು. ಎಲ್ಲೋ ಕೇಳಿದ ದನಿಯಂತಿದೆಯಲ್ಲ ಎಂದು ರಿಕ್ಷಾದ ಕತ್ತಲೆಯ ಮೂಲೆಯಲ್ಲಿದ್ದ ಮುಖದಡೆಗೆ ಕಣ್ಣನ್ನು ಕಿರಿದಾಗಿಸಿಕೊಂಡು ನೋಡಿದ ಲಲಿತಾ, ಸಾರ್ ನೀವಾ ಎಂದು ಉದ್ಘರಿಸಿದಳು. ಬೈಕ್ ನಿಲ್ಲಿಸಿ ಓಡಿ ಬಂದ ಶಂಕರ ಹಾಗೂ ಬಾಬು ಇಬ್ಬರೂ ಕಟ್ಟಿದ್ದ ಹಗ್ಗ ಬಿಚ್ಚಿ ಆ ಆಜಾನುಬಾಹು ಆದರೆ ನರಪೇತಲ ದೇಹವನ್ನು ಭುಜ ಹಾಗೂ ಕಾಲ ಬಳಿ ಹಿಡಿದುಕೊಂಡರೆ ಲಲಿತಾ ಗಂಡನ ಸೊಂಟದ ಬಳಿ ಸಪೋರ್ಟಿಗೆಂಬಂತೆ ತಳದಿಂದ ಕೈ ಹಾಕಿ ಹಿಡಿದುಕೊಂಡಳು. ರಿಕ್ಷಾದಿಂದ ಕೆಳಗಿಳಿದ ಕೋದಂಡಪಾಣಿ ಮೇಷ್ಟ್ರು, ಬಿಡು ಬಿಡಮ್ಮ ಲಲಿತಾ, ಒಳಗೋಗು, ಮಲಗಿಸಲು ಜಾಗ ರೆಡಿ ಮಾಡು, ನಾವು ಕರ್ಕೊಂಡು ಬರ್ತೀವಿ, ಹೋಗು ಹೋಗು ಎಂದು ತಾವೇ ಹಿಡಿದುಕೊಂಡು ಮುತ್ತಣ್ಣನನ್ನು ಮನೆಯೊಳಗೆ ಕರೆತರಲು ಸಹಾಯ ಮಾಡಿದರು. ಮನೆಯೊಳಗಿನ ಮುಂದಿನ ಕೊಠಡಿಯಲ್ಲೇ ಎರಡು ಬೆಂಚುಗಳನ್ನು ಕೂಡಿಸಿ ಮಾಡಿದ ಒಂದು ಮಿನಿ ಮಂಚದ ಮೇಲೆ ಮುತ್ತಣ್ಣನನ್ನು ಮಲಗಿಸಿದ ನಂತರ ಕೋದಂಡಪಾಣಿಯವರು ಲಲಿತಳನ್ನು ಕರೆದು ಅವಳ ಗಂಡನನ್ನು ಉಪಚರಿಸಲು ಕೆಲ ಸಲಹೆಗಳನ್ನು ನೀಡಿ ತಾನಿಲ್ಲೇ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ವಾಸವಿರುವುದಾಗಿ ಹೇಳಿ ನಾಳೆ ಮಧ್ಯಾಹ್ನದ ನಂತರ ಬಂದು ಹೋಗುವೆನೆಂದು ತಿಳಿಸಿ ಶಂಕರನಿಂದ ತಮ್ಮ ಮನೆಗೆ ಡ್ರಾಪ್ ತೆಗೆದುಕೊಂಡರು. ತನ್ನ ಮೆಚ್ಚಿನ ಶಿಕ್ಷಕ ಕೆಪಿಯವರ ಅನಿರೀಕ್ಷಿತ ದರ್ಶನದಿಂದ ಲಲಿತಾಳಿಗೆ ಆ ಸುಂದರ ದಿನಗಳ ಸವಿನೆನಪುಗಳು ಒಂದರ ಹಿಂದೊಂದು ತಳ್ಳಾಡಿಕೊಂಡು ಬರಹತ್ತಿದವು. ಆ ದಿನಗಳ ಜಗಳಾಟ, ಹುಡುಗಾಟ, ಎರಡೊಂದ್ಲೆರಡು, ತಿರುಗಾಟ, ಬ್ಯಾಗಿ ಪ್ಯಾಂಟು, ತಿಣುಕಾಟ, ಉದ್ದ ಲಂಗ, ಹುಡುಗಾಟ, ಚೆಲ್ಲಾಟ, ಕಳ್ಳಾಟ, ಸೀಬೆಹಣ್ಣು, ಸುತ್ತಾಟ, ಕುಂಟಾಪಿಲ್ಲೆ, ಪರದಾಟ, ರಸಪ್ರಶ್ನೆ, ಸ್ಪಾಂಜ್ ಕಾರ್ಕ್ ಬಾಲ್, ಹೊಡೆದಾಟ, ನೆಲ್ಲಿಕಾಯಿ, ಜೂಟಾಟ, ಮರಕೋತಿಯಾಟ, ಕುಂಟಾಟ, ಒಳಪೆಡಲ್ನ ಸೈಕಲ್ಲು, ಲಗೋರಿಯಾಟ, ಚುಕ್ಕಿಯಾಟ, ಹುಳಿ ಪೆಪ್ಪರ್ಮೆಂಟು, ತಾಯಾಣೆ, 15 ಪೈಸೆಯ ಕಡ್ಡಿ ಐಸ್, ಚಿನ್ನಿದಾಂಡು, ಗೊಂಬೆ ಆಟ, 50 ಪೈಸೆಯ ಹಾಲೈಸ್, ಲವ್ ಲೆಟರ್ಗಳು, ಅಡುಗೆ ಗುಡುಗೆ, 35 ಪೈಸೆಯ ಆರೆಂಜ್, ಠೂ ಠೂಗಳು, ಮದರ್ ಪ್ರಾಮಿಸ್ಗಳು, ಉಫಿಟ್ಟುಗಳು, ಸಿಹಿಯಾದ ಚಾಡಿಗಳು, ಹುಳಿ ಹುಳಿ ಜಿಗುಟಿದ ಶುಂಠಿಗಳು, ರ್ಯಾಂಕ್ಗಳು, ಏನಿತ್ತು ಏನಿರಲಿಲ್ಲ. ಮಧ್ಯಾಹ್ನದವರೆಗೂ ತಮ್ಮ ಮನೆಯ ಸುತ್ತಲಿನ ವಿಶಾಲವಾದ ಕಾಂಪೌಂಡಿನ ಒಳಗಿದ್ದ ಕೈತೋಟದ ಪ್ರತಿ ಗಿಡಗಳನ್ನು ತಮ್ಮ ವಿದ್ಯಾರ್ಥಿಗಳನ್ನು ಮಾತನಾಡಿಸುವಂತೆ ತಲೆ ಸವರಿ ಖುಷಿಪಡುತ್ತಿದ್ದರು ಕೋದಂಡಪಾಣಿಯವರು. ಮಧ್ಯಾಹ್ನ ಊಟ ಮುಗಿಸಿದವರಿಗೆ ಇದ್ದಕ್ಕಿದ್ದಂತೆ ಲಲಿತನ ಮನೆಗೆ ಬರುತ್ತೇನೆಂದು ಹೇಳಿದ್ದು ನೆನಪಿಗೆ ಬಂತು. ಮುತ್ತಣ್ಣನ ಆರೋಗ್ಯ ಹೇಗಿರಬಹುದೆಂಬ ಆತಂಕದಿಂದ ಹಾಗೂ ತನ್ನ ಪ್ರಿಯ ಶಿಷ್ಯೆ ಲಲಿತಾಳ ವಿಧಿಗೆ ಮರುಗುತ್ತಾ ಚಪ್ಪಲಿಗಳನ್ನು ಕಾಲಿಗೆ ತೊಡಿಸಿಕೊಳ್ಳುತ್ತಾ ಹೀಗೆ ಹೊರಗೆ ಹೋಗಿ ಬರುತ್ತೇನೆಂದು ಹೆಂಡತಿಗೆ ಕೂಗಿ ಹೇಳಿ ಮನೆ ಮುಂದಿನ ರಸ್ತೆಯಲ್ಲಿ ಎರಡೂ ಪಕ್ಕ ಬೆಳೆದಿದ್ದ ಸಂಪಿಗೆ ಮರಗಳ ನೆರಳಲ್ಲಿ ನಡೆಯುತ್ತಾ ರಸ್ತೆಯ ಆಚೆ ಕೊನೆಯಲ್ಲಿದ್ದ ಆಟೋ ನಿಲ್ದಾಣ ತಲುಪಿದರು. ಲಲಿತನ ಮನೆ ತಲುಪಿದಾಗ ಲಲಿತ ಗಂಡನ ಮುಂದೆ ರವೆ ಗಂಜಿಯ ತಟ್ಟೆಯನ್ನು ಹಿಡಿದುಕೊಂಡು ಚಮಚದಿಂದ ಕುಡಿಸಲು ಯತ್ನಿಸುತ್ತಿದ್ದಳು. ತನಗೆ ಇನ್ನೂ ಪೂಸಿ ಮಾಡಲೆಂದು ಚಿಕ್ಕ ಮಕ್ಕಳು ಹಠ ಮಾಡುವಂತೆ ಒಲ್ಲೆ ಒಲ್ಲೆ ಎನ್ನುತ್ತಿದ್ದ ಆತ. ಬಹಳ ಹೊತ್ತಿನಿಂದ ಗಂಜಿ ಕುಡಿಸಲು ಹರಸಾಹಸ ಪಡುತ್ತಿದ್ದ ಲಲಿತ, ಇನ್ನು ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಬದುಕಬೇಕಂದ್ರೆ ಕುಡಿರಿ, ಇಲ್ದಿರೆ ನಿಮ್ಮ ಹಣೆ ಬರ ಎಂದು ಚೇರ್ ಮೇಲೆ ಆ ಗಂಜಿ ತಟ್ಟೆಯನ್ನು ಇಟ್ಟು ಮುಂಬಾಗಿಲ ಬೋಲ್ಟ್ ಹಾಕಲು ಮುಂದಾದವಳು ಮನೆ ಮುಂದಿನ ಗೇಟು ದಾಟುತ್ತಿದ್ದ ಕೆಪಿ ಮೇಷ್ಟ್ರನ್ನು ಕಂಡು ಆ ಗಂಜಿಯ ತಟ್ಟೆಯನ್ನು ತೆಗೆದು ಒಳಗಿಟ್ಟು ಟವಲೊಂದನ್ನು ತಂದು ಚೇರನ್ನು ಒರೆಸಿ ಮೇಷ್ಟ್ರು ಕೂರಲು ಅನುವಾಗಿಸಿದಳು. ಕೆಪಿಯವರನ್ನು ನೋಡಿ ಉಮ್ಮಳಿಸಿ ಬಂದ ದುಃಖವನ್ನು ಭರಿಸಲಾಗದೆ ದೊಡ್ಡ ದನಿಯಲ್ಲಿ ಅಳುವ ಸ್ವರ ಹೊಮ್ಮಿಸಿ ಮನೆಗೆ ಬಂದವರೆದುರು ಇದು ಸರಿಯಲ್ಲವೆಂದೆಣಿಸಿ ಸಣ್ಣ ದನಿಯಲ್ಲಿ ಕುಸುಗಲಾರಂಭಿಸಿದಳು. ಅವಳತ್ತ ತಿರುಗಿದ ಮುತ್ತಣ್ಣ, ಏ ಲಲಿತಾ, ಯಾರೋ ಬಂದವರೇ ನೋಡೆ, ಏನ್ ಬೇಕಂತ ಕೇಳು ಎಂದ. ಯಾರೋ ಅಲ್ಲ, ನಮ್ಮ ಕೆಪಿ ಮೇಷ್ಟ್ರಯ್ಯ, ನಿನ್ನೆ ನಿಮ್ಮನ್ನು ಮನೆಗೆ ಕರ್ಕೊಂಡು ಬರಲು ಸಹಾಯ ಮಾಡಿದವರೇ ಇವರು. ಸಾರ್ ಬನ್ನಿ ಬನ್ನಿ ಕೂತ್ಕೊಳ್ಳಿ ಎಂದು ಬರೀ ಬನಿಯನಿನಲ್ಲಿ ಇದ್ದ ಗಂಡನಿಗೆ ಹಾಕಿಕೊಳ್ಳಲು ಟೀ ಶರ್ಟ್ ಒಂದನ್ನು ನೀಡಿದಳು. ನಿನ್ನೆಯ ಘಟನಾವಳಿಗಳನ್ನು ನೆನೆಸಿಕೊಂಡು ನಾಚಿಕೆಯಿಂದ ನೀರಾದ ಮುತ್ತಣ್ಣ ಆ ಟೀ ಶರ್ಟನ್ನು ಹಾಕಿಕೊಳ್ಳಲು ಯತ್ನಿಸಿ ಕುತ್ತಿಗೆ ಹಾಕಿಕೊಳ್ಳುವ ಜಾಗದಲ್ಲಿ ಕೈ ತೂರಿಸಿ ತಲೆ ತೂರಿಸಲು ಅಗತ್ಯವಿದ್ದಷ್ಟು ದೊಡ್ಡ ತೂತವೇ ಸಿಗದೆ ಕಕ್ಕಾಬಿಕ್ಕಿ ಆಗತೊಡಗಿದ. ಗಂಡನ ನೆರವಿಗೆ ಬಂದ ಲಲಿತ ಒಂದು ಶರ್ಟ್ ಹಾಕ್ಕಳಕ್ಕೆ ಬರಲ್ಲ ಎಂದು ಸಿಡುಕು ಮಾಡಿ ಹಾಗೂ ಹೀಗೂ ಮಾಡಿ ಆ ಟೀ ಶರ್ಟಿನೊಳಕ್ಕೆ ಮುತ್ತಣ್ಣನನ್ನು ಸೆಟ್ ಮಾಡಿದಳು. ಬಾಗಿಲ ಹೊಸ್ತಿಲಲ್ಲಿ ಚಪ್ಪಲಿ ಕಳಚಿಟ್ಟ ಕೆಪಿ ಮೇಷ್ಟ್ರು, ಮುತ್ತಣ್ಣ, ನಿನ್ನ ಹೆಂಡತಿ ನನ್ನ ಶಿಷ್ಯ ಕಣೋ, ನಿನ್ನೆ ನಿನ್ನನ್ನು ಇಲ್ಲಿ ಕರ್ಕೊಂಡು ಬಂದಾಗಲೇ ಗೊತ್ತಾಗಿದ್ದು ನೀನು ಈಕೆಯ ಗಂಡ ಅಂತ. ಸಂತಸ ಪಡಲು ಕುಡಿದು ದುಃಖಿಗಳಾಗ್ತೇವೆ, ನಿದ್ದೆ ಮಾಡಲು ಕುಡಿದು ಸುಸ್ತಿನಿಂದ ಏಳುತ್ತೇವೆ, ಆರೋಗ್ಯಕ್ಕೆಂದು ಕುಡಿದು ರೋಗಿಗಳಾಗ್ತೇವೆ. ಬಹಳ ಒಳ್ಳೆಯ ಕುಟುಂಬದ ಹೆಣ್ಣು, ನಿಮ್ಮಪ್ಪನೂ ನನಗೆ ಗೊತ್ತಿರೋರೆಯ, ಇದ್ಯಾಕಯ್ಯ ಹೀಗಾಗಿದೆಯಾ? ನಿನ್ನ ಹೆಂಡತಿ ಮಕ್ಕಳ ಬಗ್ಗೆ ಯೋಚಿಸಿದೀಯಾ? ಹೊರಗಿನ ಪ್ರಪಂಚದಲ್ಲಿ ನಿನ್ನ ಹೆಂಡತಿಗೆ ಹಿಂದೆ ಮುಂದೆ ಜನ ಹೇಗೆ ಮೂದಲಿಸಿ ಮಾತಾಡಬಹುದು ಅನ್ನೋ ಕಲ್ಪನೆಯಾದರೂ ನಿನಗಿದೆಯಾ? ನಿನ್ನ ಮಕ್ಕಳು ಅವರು ಹೋದಲ್ಲಿ ಬಂದಲ್ಲಿ ಎಷ್ಟು ಕೀಳರಿಮೆಯಿಂದ ನರಳ್ತಾರೆ ಗೊತ್ತಾ? ನಿನ್ನ ಮಗಳು ಈಗ ಕಾಲೇಜಿರಬಹುದು. ಏನ್ ಲಲಿತಾ, ಕಾಲೇಜಾ ಎಂದರು ಕೆಪಿ.
Sir, second year degree sir. ಹೋದ ವಾರ ಅಪ್ಪ ಹೀಗೆ ಕುಡಿತಾ ಇದ್ದರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಎಂದು ದೊಡ್ಡ ರಂಪಾಟನೇ ಮಾಡಿದ್ಲು. ಮಗಳನ್ನು ತಬ್ಕೊಂಡು ಅತ್ತ ಅಪ್ಪ ಅವಳ ಕಾಲನ್ನೂ ಹಿಡ್ಕೊಂಡ್ರು. ಮತ್ತೆ ನಿನ್ನೆ ನೋಡಿದರೆ ಮತ್ತೆ ಅದೇ ಕತೆ ಎಂದು ಅಳಲೇ ಶುರು ಮಾಡಿದಳು. ಸಮಾಧಾನ ಮಾಡ್ಕೊ ಎಂದು ಲಲಿತಳಿಗೆ ಹೇಳಿದ ಕೆಪಿ, ಯಾವ ಅಭ್ಯಾಸದಿಂದ ನೀನು ಸಮಾಜದಿಂದ ಕುಟುಂಬದಿಂದ ವಿಮುಖ ಆಗಿದ್ದೀಯೋ, ಯಾವುದರಿಂದ ಅಪಮಾನಗೊಂಡಿದ್ದೀಯೋ, ಗೆಳೆಯರನ್ನ ಹಿತೈಷಿಗಳನ್ನು ಕಳೆದುಕೊಂಡಿದ್ದೀಯೋ ಅದನ್ನು ತಿರಸ್ಕಾರ ಮಾಡು. ಯಾವುದರಿಂದ ಹಿಂಸೆಗೆ ಒಳಗಾಗಿದೆಯೋ ಅದನ್ನು ನಿಮ್ಮ ಪ್ರಪಂಚದಿಂದಲೇ ದೂರ ಮಾಡು. ಅದೇ ಪ್ರತೀಕಾರ. ಎಷ್ಟು ಜನ ಮಕ್ಕಳು ನಿನಗೆ ಮುತ್ತಣ್ಣ ಎಂದರು. ಮುಖ ತೋರಿಸಲು ಹಿಂಜರಿದು ಕಿಟಕಿ ಕಟ್ಟೆಯ ಮೇಲೆ ಇಟ್ಟಿದ್ದ ಜಂಡು ಬಾಂಬ್ ಡಬ್ಬವನ್ನೇ ತದೇಕಚಿತ್ತದಿಂದ ದಿಟ್ಟಿಸುತ್ತಿದ್ದ ಮುತ್ತಣ್ಣ, ಎರಡು, ಒಂದು ಹುಡುಗಿ ಒಂದು ಹುಡುಗ ಎಂದ. ನಿನ್ನ ಮಗ ಏನು ಮಾಡ್ತಿದ್ದಾನೆ? ಅವನು ಈ ಸಲ ಸೆಕೆಂಡ್ PUC. ಮುತ್ತಣ್ಣ, ನಿನ್ನೊಂದಿಗೆ ನಿನ್ನ ಗೆಳೆಯರಿದ್ದಾರೆ, ಹಿತೈಷಿಗಳಾಗಿ ನಾವಿದ್ದೇವೆ, ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನ ಕುಟುಂಬದವರಿದ್ದಾರೆ. ಹೊಸ ಮನುಷ್ಯ ಆಗ್ಬೇಕಯ್ಯ ನೀನು ಎಂದರು. ಅಷ್ಟರಲ್ಲಿ ಲಲಿತಾ ಒಳಹೋಗಿ ಕಾಫಿ ಮಾಡಿಕೊಂಡು ತಂದಳು. ಇಷ್ಟವಿಲ್ಲದಿದ್ದರೂ ಬೇಸರಿಸಿಕೊಂಡಾಳೆಂದು ಅದರಲ್ಲೇ ಅರ್ಧ ಲೋಟ ಮಾತ್ರ ಮತ್ತೊಂದು ಲೋಟಕ್ಕೆ ಬಗ್ಗಿಸಿಕೊಂಡು ಕುಡಿದ ಕೆಪಿ, ನೋಡು ಲಲಿತಾ, ನನಗೆ ತಿಳಿದಷ್ಟನ್ನು ಹೇಳಿದ್ದೇನೆ. ಮುತ್ತಣ್ಣ, ನಿನ್ನ ಹೆಂಡತಿ ಮಕ್ಕಳು ನಿನ್ನ ಕಾರಣದಿಂದ ಅಪಮಾನದಿಂದ ಬದುಕ್ತಾ ಇದ್ದಾರೆ. ನಿನ್ನ ಮಗಳು ನಾಳೆ ಏನಾದರೂ ಮಾಡಿಕೊಂಡ್ರೆ ಏನಪ್ಪ ಗತಿ? ಇದೇ ಕೊನೆ ನೋಡು. ಇನ್ನೆಂದು ನೀನು ಮನೆಯಿಂದ ಹೊರಗೆ ಕುಡಿಕೂಡುದು. ಕೆಲ ದಿನ ಮನೆಯಲ್ಲೇ ಔಷಧಿಯಂತೆ ಬಳಸು, ಕ್ರಮೇಣ ನಿಲ್ಲಿಸ್ತಾ ಹೋಗು. ನನಗೂ ಗೊತ್ತು, ಈ ಅಮಲು ವಸ್ತುಗಳನ್ನು ಒಮ್ಮೆಲೆ ಬಿಡೋದ್ರಿಂದ ಅಮಲು ಅಭ್ಯಾಸವಿರುವವರ ಮಾನಸಿಕ ಸ್ವಾಸ್ಥ್ಯ ವಿಚಲಿತಗೊಳ್ಳುತ್ತೆ. ಕಟ್ಟು ಬಿಗಿಯಾದಷ್ಟು ಕಿತ್ತು ಹೋಗೋದು ಬೇಗ. ನೀನು ಅನುಕೂಲಸ್ಥರ ಮನೆಯಲ್ಲಿ ಹುಟ್ಟಿರೋದೇ ಈ ಎಲ್ಲ ದುರಭ್ಯಾಸಗಳು ಅಂಟಿಕೊಳ್ಳೋಕೆ ಕಾರಣ. ಸಂಪತ್ತಿರೋದೇ ದುಂದು ಮಾಡೋದಕ್ಕೆ ಅಂತ ತಿಳ್ಕೊಬಿಡ್ತೀರಿ ನೀವು ಶ್ರೀಮಂತರ ಮಕ್ಕಳು. ಖರ್ಚಿಗೆ ಅನಗತ್ಯವಾಗಿ ಹಣ ಕೊಡೋದು, ಬೈಕು ಕಾರು ಕೊಡಿಸೋದು, ಅದೇ ಹಮ್ಮಿನಲ್ಲಿ ನೀವು ಬೇಡದ ದುರಭ್ಯಾಸ ಬೆಳೆಸ್ಕೊಳ್ಳೋದು. ಹೆಂಡ, ಇಸ್ಪೀಟ್, ಗಾಂಜಾ, ಮಟಕ, ಸಿನಿಮಾ, ಹುಡುಗಿರ ಶೋಕಿ, ಇನ್ನು ಏನೇನೆಲ್ಲ. ನೀನೇನು ಹೇಳದಿದ್ದರೂ ನನಗೆ ಎಲ್ಲ ತಿಳಿದಿದೆ. ಮಕ್ಕಳು ಮೆಜಾರಿಟಿಗೆ ಬಂದಿದ್ದಾರೆ. ಇನ್ನಾದರೂ ನಿನ್ನ ಮನೆತನದ ಗೌರವಕ್ಕೆ ತಕ್ಕಂತೆ ಬದುಕಲು ಕಲಿ. ನಾನಿನ್ನು ಬರ್ತೀನಿ ಎಂದು ಎದ್ದರು. ಮುತ್ತಣ್ಣ ಅದೇ ಜಂಡು ಬಾಂಬ್ ಡಬ್ಬವನ್ನೇ ನೋಡುತ್ತಾ ಇದ್ದರೂ ಅವನ ಎರಡೂ ಕಣ್ಣುಗಳಲ್ಲಿ ನೀರು ಜಿನುಗುತ್ತಾ ಇತ್ತು.
ಇದುವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ ಮೂಡಿಬಂತು.
ಮಲೆನಾಡಿನ ಚಿತ್ರಣಗಳನ್ನು ಮನಮುಟ್ಟುವಂತೆ ಕಥೆ ಕಟ್ಟಿ ನಿರೂಪಿಸಿದವರು ಧನಂಜಯ ಜೀವಾಳ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ, ಸಂಕಲನಕ್ಕೆ ಸಹಕಾರ ನಾಜಿಮಾ ಬಾನು.